ಭಾರತದ ಬಾಹ್ಯಾಕಾಶ ಸಂಸ್ಥೆಯಾದ ಇಸ್ರೋ ಇಡೀ ವಿಶ್ವವನ್ನೇ ಮತ್ತೊಮ್ಮೆ ತನ್ನತ್ತ ನೋಡುವಂತೆ ಮಾಡ್ತಿದೆ. ನಮಸ್ಕಾರ. ಕೆಲ ದಿನಗಳ ಹಿಂದಷ್ಟೇ ಭಾರತೀಯರ ನೆಲ ಜನರ ತಂಟೆಗೆ ಬಂದ ಪಾಕಿಸ್ತಾನದ ಅಲ್ಲಲ್ಲ ಪಾಕಿಸ್ತಾನದ ಉಗ್ರರಿಗೆ ಹಾಗೂ ಸೇನೆಗೆ ತನ್ನ ಭುಜಬಲದ ಪರಾಕ್ರಮವ ತಿಳಿಸಿದ್ದ ನಮ್ಮ ಭಾರತ ಇದೀಗ ಮತ್ತೊಂದು ಮೈಲಿಗಲ್ಲಿನತ್ತ ಸಾಗ್ತಿದೆ. ಹೌದು, ನಮ್ಮ ಭಾರತದ ಬಾಹ್ಯಾಕಾಶ ಸಂಸ್ಥೆಯಾದ ಇಸ್ರೋ ಇದೇ ಮೇ ಹದಿನೆಂಟರಂದು ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ P S L V C C ಅರವತ್ತೊಂದು ಬಾರ್ ಇ ಒ ಎಸ್ ಸೊನ್ನೆ ಒಂಬತ್ತು ಕಾರ್ಯಾಚರಣೆಯೊಂದಿಗೆ ತನ್ನ ನೂರ ಒಂದನೆಯ ಉಪಗ್ರಹವನ್ನು ಉಡಾವಣೆ ಮಾಡಲಿದೆ. ಆದರೆ ಈ ಉಪಗ್ರಹಕ್ಕೆ ಪಾಕಿಸ್ತಾನ ಸೇರಿದಂತೆ ಇತರ ಎಲ್ಲ ರಾಷ್ಟ್ರಗಳು ಎದುರ್ತಿರೋದು ಏಕೆ ಗೊತ್ತಾ? ಪೂರ್ತಿ ವಿಡಿಯೋ ನೋಡಿ. ಪ್ರಸಕ್ತ ಈ ಕಾರ್ಯಾಚರಣೆಯಲ್ಲಿ ನಮ್ಮ ವಿಜ್ಞಾನಿಗಳು ಭಾರತದ ಎಲ್ಲ ಹವಾಮಾನ ಹಾಗೂ ಭೂವೀಕ್ಷಣಾ ಸಾಮರ್ಥ್ಯವನ್ನು ಹೊಂದಿರುವ ಉಪಗ್ರಹವನ್ನು ಸೂರ್ಯನ ಸಿಕ್ರೋನಸ್ ಧ್ರುವ ಕಕ್ಷೆಯಲ್ಲಿ ಇರಿಸಲಿದ್ದಾರೆ. ಈ ಉಪಗ್ರಹ ಸಾವಿರದ ಆರುನೂರ ತೊಂಬತ್ತಾರು ಕೆಜಿ ತೂಕವಿದ್ದು ನಾನ್ನೂರ ನಲವತ್ತೈದು ಮೀಟರ್ ಎತ್ತರ ಮತ್ತು ಮುನ್ನೂರ ಇಪ್ಪತ್ತೊಂದು ಟನ್ಗಳಷ್ಟು ಲಿಫ್ಟ್ ಆಫ್ ದ್ರವ್ಯರಾಶಿಯನ್ನು ಹೊಂದಿದೆ. ಇದರ ಮತ್ತೊಂದು ವಿಶೇಷವೇನು ಗೊತ್ತಾ? ಇದುವರೆಗೂ ಇಸ್ರೋ ನಿರ್ಮಿಸಿದ ಅತ್ಯಂತ ಭಾರವಾದ ಉಪಗ್ರಹವಿದು. ಇದನ್ನ ಸಿ ಬ್ರ್ಯಾಂಡ್ ಸಿಂಥೆಟಿಕ್ ಅಪರ್ಚರ್ ರಾಡ್ನಿಂದ ಸಿದ್ಧಪಡಿಸಿರೋದ್ರಿಂದ ಎಲ್ಲ ಹವಾಮಾನ ಪರಿಸ್ಥಿತಿಗಳಲ್ಲೂ, ಅಂದರೆ ಹಗಲು ರಾತ್ರಿಗಳಲ್ಲಿಯೂ ಹೆಚ್ಚಿನ ರೆಸಲ್ಯೂಷನ್ ಚಿತ್ರಗಳನ್ನು ಸೆರೆ ಹಿಡಿಯಲು ಇದು ಅನುವು ಮಾಡಿಕೊಡ್ತದಂತೆ. ಇ ಒ ಎಸ್ ಸೊನ್ನೆ ಒಂಬತ್ತು ಉಪಗ್ರಹದ ಮುಖ್ಯ ಉದ್ದೇಶವನ್ನು ಕೇಳಿ ಇನ್ನೂ ಖುಷಿಯಾಯಿತು. ಅದೇನು ಗೊತ್ತಾ? ನಮ್ಮ ರಾಷ್ಟ್ರದ ಕೃಷಿ, ಅರಣ್ಯ ಮೇಲ್ವಿಚಾರಣೆ, ವಿಪತ್ತು ನಿರ್ವಹಣೆ, ನಗರ ಯೋಜನೆ ಹಾಗೂ ರಾಷ್ಟ್ರೀಯ ಭದ್ರತೆಯಂತಹ ಕ್ಷೇತ್ರಗಳಿಗೆ ನೆರವಾಗುತ್ತಂತೆ. ಬಹಳ ಮುಖ್ಯವಾಗಿ ಜಮ್ಮು ಕಾಶ್ಮೀರ, ಪಹಲ್ಗಾಮ್ ಸ್ಥಳಗಳ ಮೇಲ್ವಿಚಾರಣೆಯನ್ನು ಮಾಡಲಿದೆ. ಇದಷ್ಟೇ ಅಲ್ಲ, ಸೂಕ್ಷ್ಮ ಗಡಿಗಳು ಮತ್ತು ಕರಾವಳಿ ಪ್ರದೇಶಗಳಲ್ಲಿ ಈ ಉಪಗ್ರಹವೇ ಕಣ್ಗಾವಲು. ಕದನದೊಳ್ ಭಾರತವ ಕೆಣಕಿ ಉಳಿದವರುಂಟೆ? ಪಾಕಿಸ್ತಾನ ಸೇರಿದಂತೆ ಉಳಿದ ಶತ್ರು ರಾಷ್ಟ್ರಗಳು ಭಾರತದ ಈ ಉಪಗ್ರಹಕ್ಕೆ ಬೆಚ್ಚಿಬಿದ್ರೆ ಇನ್ನಿತರ ರಾಷ್ಟ್ರಗಳು ಭಾರತದ ಸಾಮರ್ಥ್ಯಕ್ಕೆ ಅಕ್ಷರಶಃ ಬೆರಗಾಗಿರೋದು ಸಹಜವೇ ಬಿಡಿ. ಇನ್ನು ಈ ಉಪಗ್ರಹ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರ ಸೋ ಐದು ಐವತ್ತೊಂಬತ್ತಕ್ಕೆ ಶ್ರೀಹರಿಕೋಟದ ಸತೀಶ್ ಧವನ್ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆಯಾಗ್ತಿದೆ. ಇದನ್ನ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರು ಕೂಡ ವೀಕ್ಷಿಸಬಹುದು. ತಾವೆಲ್ಲ ಇಸ್ರೋದ ಅಧಿಕೃತ ಯೂಟ್ಯೂಬ್ ಚಾನೆಲ್ನಲ್ಲಿ ಇದನ್ನ ನೋಡಬಹುದು. ಭಾರತೀಯರಾದ ತಮಗೆ ನಮ್ಮ ಇಸ್ರೋ ವಿಜ್ಞಾನಿಗಳ ಸಾಧನೆಯ ಮತ್ತೊಂದು ಮೈಲಿಗಲ್ಲನ್ನ ತಿಳಿಸ್ಲಿಕ್ಕೆ ಈ ದೃಶ್ಯೀಕರಣವನ್ನ ತಮ್ಮ ಮುಂದೆ ಇಟ್ಟಿದ್ದೀನಿ. ಇದು ನಮ್ಮ ಭಾರತ, ನಮ್ಮದೇ ಹೆಮ್ಮೆ. ಸಿಗೋಣ ಮತ್ತೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.